ಇವಾಗ ನೋಡಿ, ಈ ಚಾಲ್ ಚೈನ್ ಎಷ್ಟು ಕಪ್ಪಾಗಿದೆ ಅಂತ. ಇದನ್ನು ನಾನು ಸುಲಭ ರೀತಿಯಲ್ಲಿ ಬೇಗನೆ ಪಳಪಳ ಹೊಳೆಯುವಂತೆ ಮಾಡ್ತೇನೆ. ಯಾವ ರೀತಿ ಕಾಲ್ ಚೈನನ್ನು ತೊಳೆಯೋದು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ, ಬನ್ನಿ. ಇದಕ್ಕೆ ನಾನು ಕೋಲ್ಗೇಟ್ ಪೇಸ್ಟನ್ನು ಹಾಕ್ತಿದ್ದೇನೆ ಸ್ವಲ್ಪ. ನೀವು ಯಾವ ಪೇಸ್ಟ್ ಬೇಕಾದರೂ ಉಪಯೋಗಿಸಬಹುದು. ಸ್ವಲ್ಪ ನೀರು ಹಾಕಿದ್ದೇನೆ ಈಗ. ಇದನ್ನು ಕರೆಕ್ಟಾಗಿ ನೀರಿನಲ್ಲಿ ಮಿಕ್ಸ್ ಮಾಡೋಣ. ಈಗ ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಇದು. ಇದಕ್ಕೆ ಅರ್ಧ ಲಿಂಬೆ ರಸ ಹಾಕಿದೆ. ಈಗ ಕಾಲು ಚೈನನ್ನು ಇದಕ್ಕೆ ನಾನು ಹಾಕ್ತಿದ್ದೇನೆ. ಇದನ್ನು ನಾವೀಗ ಒಂದು ಹತ್ತು ಹದಿನೈದು ನಿಮಿಷ ಇದರಲ್ಲೇ ಇಡೋಣ. ಇದನ್ನು ಈಗ ಗ್ಯಾಸಿನಲ್ಲಿ ಒಂದು ಪಾತ್ರೆ ಇಟ್ಟು ಒಂದು ನಿಮಿಷ ಕುದಿಸೋಣ. ಈಗ ನೋಡಿ, ಸ್ವಲ್ಪ ಕಾಯ್ತಿದೆ ಇದು. ಇದರಲ್ಲಿ ಸ್ವಲ್ಪ ಸ್ವಲ್ಪ ಕಲ್ಲರ್ ಇವಾಗಲೇ ಬಿಡ್ತಿದೆ, ಅದರಲ್ಲಿ ಇರುವ ಧೂಳಿನ ಅಂಶ ಎಲ್ಲ. ಇನ್ನು ಸಾಕು, ಇದನ್ನೊಂದು ಪಾತ್ರೆಗೆ ಪ್ಲೇಟಿಗೆ ಹಾಕಿದ್ದೇನೆ ನಾನೀಗ. ಇದನ್ನು ಸ್ವಲ್ಪ ಈಗ ನಾವು ವೇಸ್ಟ್ ಆಗಿರುವ ಒಂದು ಬೇ ಬ್ರಷ್ಷಿನಲ್ಲಿ ಸ್ವಲ್ಪ ಉಜ್ಜೋಣ.
ಅದರಲ್ಲಿರುವ ಧೂಳಿನ ಅಂಶ ಎಲ್ಲ ಹೋಗ್ತಿದೆ. ಈಗ ಕೊಳೆ ಎಲ್ಲ ಕ್ಲೀನ್ ಆಗ್ತಿದೆ. ನಿಮಗೆ ಕಾಣ್ಬೋದು, ಅಲ್ಲಿ ಎಲ್ಲ ಕಪ್ಪು ಕಪ್ಪು ಕಾಣ್ತಿದೆ. ಈಗ ಎಲ್ಲ ಅದರದ್ದು ಕೊಳೆ ಎಲ್ಲ ಬಿಟ್ಟಿದೆ. ಈಗ ಬೇರೆ ಬೌಲಿನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆಯೋಣ. ಕ್ಲೀನ್ ಆಯ್ತು. ಈಗ ಇನ್ನೊಂದು ಬೇರೆ ಬೌಲಲ್ಲಿ ಮತ್ತೆ ನೀರು ತಗೊಂಡು ಪುನಃ ಒಮ್ಮೆ ಕ್ಲೀನ್ ಮಾಡಿದೆ. ಈಗ ಒಂದು ಬಟ್ಟೆಯಲ್ಲಿ ಒರೆಸ್ತಿದ್ದೇನೆ. ಇವಾಗ ನೋಡಿ, ನನ್ನ ಬೆಳ್ಳಿ ಚೈನು.